ಕುರ್ತಕೋಟಿ ಗದಗ ತಾಲೂಕಿಗೆ ಬಂದಿದ್ದೇನೆ. ಪ್ರಚಾರ ಶುಭ ಪ್ರಾರಂಭ ಆಗಿದೆ. ಡೊಳ್ಳು ಹೊಡೆದು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೇವೆ. ಇದೊಂದು ಶುಭ ಸಂಕೇತ ಅಂತ ಅನಿಸ್ತಾ ಇದೆ. ಎಲ್ಲ ಹೋದಲ್ಲೂ ಕೂಡ ಜನ ಅಭೂತಪೂರ್ವದ ಬೆಂಬಲ ಕೊಡ್ತಾ ಇದ್ದಾರೆ. ಎಲ್ಲ ವರ್ಗದ ಜನ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ಮುಕ್ತವಾಗಿ ಬಂದು ಜನ ಬೆಂಬಲ ಕೊಡ್ತಿರೋದು ನೋಡಿದರೆ ಎಲ್ಲಿಯೂ ಕೂಡ ನರೇಂದ್ರ ಮೋದಿ ಬಿಜೆಪಿ ಅಲೆ ಹಾವೇರಿ ಗದಗ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇನ್ನು ಬರುವಂಥ ದಿನಗಳಲ್ಲಿ ಹೆಚ್ಚಾಗ್ತದೆ.
ಸರ್, ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ಆರಂಭ ಇವತ್ತಿನಿಂದ. ತಾವು ಯಾವತ್ತು ನಾಮಪತ್ರ ಸಲ್ಲಿಕೆ ಮಾಡ್ತೀರಿ? ಜೊತೆ ತಮ್ಮ ನಾಮಪತ್ರ ಸಲ್ಲಿಕೆಗೆ ಯಾವೆಲ್ಲ ನಾಯಕರು ಬರ್ತಾರೆ ಸರ್?
ನೋಡಿ, 15ನೇ ತಾರೀಕು ನಾನು ಆ ಮುಹೂರ್ತದ ಪ್ರಕಾರ ಒಂದೇನೋ ನಾಮಪತ್ರ ಸಲ್ಲಿಸಬೇಕು. 19ನೇ ತಾರೀಕು ಎಲ್ಲ ನಾಯಕರು ಬರ್ತಾರೆ. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಪ್ರಮುಖವಾಗಿ ಬರ್ತಾರೆ. ಉಳಿದಂಥ ರಾಜ್ಯ ನಾಯಕರೆಲ್ಲರೂ ಕೂಡ ಬರ್ತಾರೆ. ಅವ್ರಿಗೆ 272 ಬೇಕು. ಮತ್ತು ಇವರು ಹೇಳಿರುವಂಥ ವಿಚಾರ DMK ಆಗಲಿ, TMC ಆಗಲಿ, ಆಪ್ ಆಗಲಿ, ಎಲ್ಲಿಯೂ ಕೂಡ ಯಾವುದೇ ಮ್ಯಾನಿಫೆಸ್ಟೋಲ್ಲಿ ಇಲ್ಲ. ಇದು ಕೇವಲ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿದೆ. ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ 230 ಸೀಟ್ ನಿಲ್ಲಿಸಿ 272 ಗುರಿಯನ್ನು ಇಟ್ಟುಕೊಂಡವರು ಇವರು ಎಷ್ಟು ಬೋಗಸ್ ಆಗಿ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಮೋಸ ಮಾಡ್ತಾರೆ, ಭಾಳ ಸ್ಪಷ್ಟವಾಗಿದೆ. ಮತ್ತು ಇಲ್ಲಿರುವ ಗ್ಯಾರಂಟಿಗಳ ಹಣೆಬರ ಎಲ್ಲರೂ ಕೂಡ ಗೊತ್ತಾಗಿದೆ. ಆದ್ದರಿಂದ ಕಾಂಗ್ರೆಸ್ಸಿನ ಈ ಗ್ಯಾರಂಟಿ ನಾಟಕ ನಡೆಯೋದಿಲ್ಲ. ಅದೆಲ್ಲ ಆಗಲೇ ಹೇಳಿದ್ದೀನಿ. ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ ಹಳ್ಳಿ ಹಳ್ಳಿಯಲ್ಲಿ. ಮತ್ತು ನನ್ನಷ್ಟು ಹಳ್ಳಿ ತಿರುಗೋರು ಯಾರೂ ಇಲ್ಲ. ನೀವೇ ನೋಡ್ತಾ ಇದ್ದೀರಿ ಕಾರ್ಯಕ್ರಮ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇಳಿದು ಪ್ರಥಮ ಬಾರಿ ಲೋಕಸಭಾ ಚುನಾವಣೆಯಲ್ಲಿ without any wasting time connection ಆಗ್ತಾ ಇದೆ. ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಮೋದಿ ಅಲೆ ಹಾವೇರಿ ಲೋಕಸಭಾದಲ್ಲಿ. ಅದು ಅವರು ಕೇಂದ್ರದ ಪ್ರಚಾರ ಏನು ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ನೋಡಿ, ನಾನು ನಿರಂತರವಾಗಿ ಗುರುಗಳ ಹತ್ರ ಚರ್ಚೆಯಲ್ಲಿದ್ದೀನಿ.